ಯಲಹಂಕ ತಾಲೂಕಿನ ಹುಣಸಮಾರನಹಳ್ಳಿಯಲ್ಲಿರೋ ಶ್ರೀ ಅಕ್ಷಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ 14ನೇ ವಾರ್ಷಿಕ ಸರ್ವ ಸದಸ್ಯರ ಸಭೆ ಸಹಕಾರ ತತ್ವದ ಮೂಲ ಆಶಯಗಳಂತೆ ಭಾನುವಾರ ಯಶಸ್ವಿಯಾಗಿ ನಡೆಯಿತು. ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿದ ನಂತರ ಸಹಕಾರಿ ಸಂಘದ ಅಧ್ಯಕ್ಷರಾದ ಮಾನ್ಯ ಶ್ರೀ ಆರ್ ರವೀಂದ್ರರವರು ಮಾತನಾಡಿ, ಕೇಂದ್ರ ಸರ್ಕಾರವು ಸಹಕಾರದಿಂದ ಸಮೃದ್ಧಿ ಎಂಬ ಘೋಷವಾಕ್ಯದೊಂದಿಗೆ ಪ್ರತ್ಯೇಕ ಸಹಕಾರ ಸಚಿವಾಲಯ ಪ್ರಾರಂಭಿಸಿ ಸಹಕಾರ ಕ್ಷೇತ್ರದಲ್ಲಿ ಹಲವು ಸುಧಾರಣೆಗಳನ್ನು ಒಳಗೊಂಡ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಜಾರಿಗೆ ತಂದಿದ್ದು, ಇದರಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಜನತೆಯ ಬದುಕು ರೂಪಿಸಬಲ್ಲ ಹಲವು ಸೌಲಭ್ಯಗಳಿವೆ. ಮಹಿಳಾ ಸಬಲೀಕರಣ ಮತ್ತು ಯುವ ಜನತೆಯನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರ ಕ್ಷೇತ್ರಕ್ಕೆ ಆಕರ್ಷಿಸಲು ಸದಸ್ಯತ್ವ ಅಭಿಯಾನದಂತಹ ಹಲವು ವಿಶೇಷತೆಗಳನ್ನು ಈ ಯೋಜನೆ ಒಳಗೊಂಡಿದೆ ಎಂದರು. ಮತ್ತು ಕೇಂದ್ರ ಸರ್ಕಾರದ ಮಹತ್ವದ ಈ ಯೋಜನೆಯ ಆಶಯದಂತೆ ಶ್ರೀ ಅಕ್ಷಯ ಕ್ರೆಡಿಟ್ ಸೌಹಾರ್ದ ಸಹಕಾರಿಯೂ ಸಹ ತನ್ನ ಮುಂದಿನ ಯೋಜನೆಗಳನ್ನು ರೂಪಿಸಿದ್ದು, ಬಡ ಮತ್ತು ಮಧ್ಯಮ ವರ್ಗದ ಮಹಿಳೆಯರಿಗೆ ವಿಶೇಷ ಸಾಲ, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಲು ಶೈಕ್ಷಣಿಕ ಸಾಲ ಮುಂತಾದ ಹಲವು ಸೌಲಭ್ಯಗಳನ್ನು ನೀಡಲು ಆರಂಭಿಸಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಹಕಾರಿ ಸಂಘದ ಉಪಾಧ್ಯಕ್ಷೆ ಶ್ರೀಮತಿ ಎಎಂ ಸುಜಾತ ಮತ್ತು ನಿರ್ದೇಶಕರುಗಳಾದ ಶ್ರೀ ಬಿಆರ್ ಭೈರೇಗೌಡರವರು, ಶ್ರೀ ಎ ಸಣ್ಣ ವೀರಣ್ಣ, ಶ್ರೀ ಡಿ ಸುರೇಶ್ ರವರು, ಶ್ರೀ P Shivakumar, Shri KP Ravikumar, Shri V Chandramohan, Shri KC Narayanagowda, Shri M Chandrashekharaiah, Shrimati Latharani, Shrimati Mangala, Shrimati KJ Shweta, Shrimati HG Saraswati, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಾನ್ಯ ಶ್ರೀ ಡಿಎಸ್ ವೆಂಕಟಚಲಾಪತಿರವರು ಸೇರಿದಂತೆ ಇನ್ನಿತರ ನಿರ್ದೇಶಕರು ಸೇರಿದಂತೆ ಸ್ಥಳೀಯ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
2023-24ನೇ ಸಾಲಿನ ಅಕ್ಷಯ ಸೌಹಾರ್ದ ಸಹಕಾರಿ ನಿಯಮಿತ ಹುಣಸಮಾರನಹಳ್ಳಿ ಈ ಒಂದು ಸೌಹಾರ್ದ ಸಾರ್ವಜನಿಕರ ಸಭೆಯಲ್ಲಿ ನಾವು ನಮ್ಮ ಸಂಸ್ಥೆಯಿಂದ 15% ಡಿವಿಡೆಂಟನ್ನು ಕೊಟ್ಟಿದ್ದೇವೆ. ಮತ್ತು 5,000 ಮರಣೋತ್ತರ ಪರಿಹಾರ ನಿಧಿ ಅಂತಿತ್ತು, ಅದನ್ನು 10,000ಕ್ಕೆ ಏರಿಸಿದ್ದೇವೆ. ಹಾಗೂ ನಾವು ಇಲ್ಲಿಯ ತನಕ 2010ರಿಂದ 2014ರವರೆಗೂ ನಾವು ಒಂದು ಕಟ್ಟಡ, ಬಾಡಿಗೆ ಕಟ್ಟಡದಲ್ಲಿದ್ದೆವು. ಅದು ಪ್ರತಿ ತಿಂಗಳು 15, 50,000 ರೂಪಾಯಿ ನಾವು ಕೊಡ್ತಾಯಿದ್ದೆವು. ಅದು ನಮಗೆ ತುಂಬ ವೆಚ್ಚವಾಗ್ತಿತ್ತು. ಅದು 6 ಲಕ್ಷ, 6, 6.5 ಲಕ್ಷದವರೆಗೂ ಖರ್ಚಾಗ್ತಿತ್ತು. ಅದಕ್ಕೆ ಆಡಿಟ್ ರಿಪೋರ್ಟಲ್ಲಿ ನಮಗೆ ಅದನ್ನು ಸೂಚನೆ ಮಾಡಿದರು, ಬೇರೆ ಕಟ್ಟಡಕ್ಕೆ ಬದಲಾಯಿಸಿ ಅಂತ. ಅದಕ್ಕೋಸ್ಕರ ನಾವು ಎಜಿಎಮ್ಮಲ್ಲಿ ನಾವು ಸಾರ್ವಜನಿಕರ ಒಂದು ಒಮ್ಮತದ ಒಂದು ಒಪ್ಪಿಗೆಯಿಂದ 2023ರಲ್ಲೇ, 22-23ರಲ್ಲೇ ಒಂದು ನಿರ್ಧಾರ ತೆಗೆದುಕೊಂಡಿದ್ದೆವು, ಒಂದು ಯಾವುದಾದ್ರೂ ಒಂದು ಹೊಸ ಕಟ್ಟಡಕ್ಕೆ ಹೋಗಬೇಕು ಅಂತ ಕಡಿಮೆ ಬಾಡಿಗೆಗೆ. ಆ ದೈವ ಒಂದು ದೃಷ್ಟಿಯಿಂದ ಒಂದು ನೂತನ ಕಟ್ಟಡನೇ ಸಂಸ್ಥೆಯ ವತಿಯಿಂದ ದೊರೆತಿರೋದ್ರಿಂದ ಈಗ ಹೊಸ ಕಟ್ಟಡಕ್ಕೆ ನಾವು ಈ ವರ್ಷ ಪಾದಾರ್ಪಣೆ ಮಾಡ್ತೀವಿ. 2024-25 AGMನ್ನು ಹೊಸ ಕಟ್ಟಡದಲ್ಲೇ ನಾವು ಪ್ರಾರಂಭ ಮಾಡಬೇಕಂತ ತೀರ್ಮಾನ ತೆಗೆದುಕೊಂಡ್ರಿಂದ ಈ ಒಂದು ಅಕ್ಷಯ ಸಹಕಾರಿ ಸೌಹಾರ್ದ ಸಹಕಾರಿ ತುಂಬ ಒಂದು ಉನ್ನತ ಮಟ್ಟದಲ್ಲಿ ಹೋಗ್ತಿರೋದ್ರಿಂದ 14 ವರ್ಷ ಪೂರೈಸಿದೆ, ಬಹಳ ಒಂದು ಉನ್ನತ ಮಟ್ಟದಲ್ಲಿ ಹೋಗ್ತಾ ಇದೆ ಎಂದು ನಾನು ಈ ಮೂಲಕ ಆಶಿಸ್ತಾ ಇದ್ದೀನಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ರವಿಚಂದ್ರ, ಅಧ್ಯಕ್ಷರು, ಅಕ್ಷಯ ಸೌಹಾರ್ದ ಸಹಕಾರಿ ನಿಯಮಿತ, ಹುಣಸಮಾರನಹಳ್ಳಿ.
ಸರ್.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ನಾನು ಈ ಕೆಲವು ಒಂದು ಭರವಸೆಗಳನ್ನು ನಮ್ಮ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ಅನುಮತಿ ಮೇರೆಗೆ ಒಂದು ಎರಡು ತೀರ್ಮಾನಗಳನ್ನು ಈ ವರ್ಷದಿಂದ ಮುಂದಿನ ವರ್ಷಗಳಿಂದ ಕಾರ್ಯ ತರಬೇಕು ಅಂತ ನಾವು ಯೋಚನೆ ಮಾಡ್ಕೊಂಡಿದ್ದೀವಿ. ವಿಶೇಷವಾಗಿ ನರೇಂದ್ರ ಮೋದಿಯವರ ಏನು ಮಹಿಳಾ ಸಬಲೀಕರಣ ಮತ್ತು ಯುವಜನರ ಯುವಶಕ್ತಿಯನ್ನು ಉದ್ದೀಪನಗೊಳಿಸಬೇಕು ಅಂತ ಅವರ ಏನು ಇಚ್ಛಾಶಕ್ತಿ ಇದೆಯಾ, ಆ ಇಚ್ಛಾಶಕ್ತಿಯನ್ನು ನಮ್ಮ ಸಹಕಾರಿ ಸಂಘದಿಂದ ಅದನ್ನು ಜಾರಿಗೆ ತರಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀರಿ. ಈ ಮುಂದಿನ ವರ್ಷಗಳಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಾಲ ಸೌಲಭ್ಯವನ್ನು ಜಾರಿಗೆ ತರಬೇಕು ಮತ್ತು ಮಧ್ಯಮ ವರ್ಗದ ಮಹಿಳೆಯರಿಗೆ, ವಿಶೇಷವಾಗಿ ಮಧ್ಯಮದ ಮಹಿಳೆಯರಿಗೆ, ಅವರಿಗೆ ಗುಡಿ ಕೈಗಾರಿಕೆಗಳಾಗ್ಬೋದು ಮತ್ತು ಯಾವ ಸಣ್ಣ ಪುಟ್ಟ ಕೈಗಾರಿಕೆಗಳಿಗೆ ಅವರಿಗೆ ಉತ್ತೇಜನ ನೀಡಲು ಸಾಲ ಸೌಲಭ್ಯವನ್ನು ಕನಿಷ್ಠ ಬಡ್ಡಿ ದರದಲ್ಲಿ ಅವರಿಗೆ ನೀಡುವಂಥ ಒಂದು ಕಾರ್ಯಯೋಜನೆಯನ್ನು ಜಾರಿಗೆ ತರ್ತಿದ್ದೀವಿ. ಎಲ್ಲಕ್ಕಿಂತ ಮೇಲಾಗಿ ನಮ್ಮ ಅಧ್ಯಕ್ಷರಿಗಾಗಲೇ ತಿಳಿಸಿರುವಂತೆ ಈಚೆಗೆ ಕೆಲವೇ ತಿಂಗಳಲ್ಲಿ ನಾವು ನಮ್ಮ ಸ್ವಂತ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುವ ಒಂದು ಮಹತ್ವವಾದ ಯೋಜನೆಯನ್ನು ನಮ್ಮ ಅಧ್ಯಕ್ಷರು ತೆಗೆದುಕೊಂಡಿರೋದು ನನಗೆ ಬಹಳ ಸಂತೋಷವಾಗಿದೆ. ಇದಿಷ್ಟು ನಮ್ಮ ಮುಂದಿನ ವರ್ಷದ ಕಾರ್ಯಸೂಚಿಗಳು.